ಕೋಲಾರ ಹಳೇ ಬಸ್ಟ್ಯಾಂಡ್ ಮಹಾತ್ಮ ಗಾಂಧೀಜಿ ಆಟೋ ನಿಲ್ದಾಣದಲ್ಲಿ ಬುಧವಾರದಂದು ಬೆಳಗ್ಗೆ ಅಧ್ಯಕ್ಷರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ಗಾಂಧಿ ಭಾವಚಿತ್ರವನ್ನಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಿದರು.
ಹಳೆ ಬಸ್ ಸ್ಟ್ಯಾಂಡ್ ಮಹಾತ್ಮ ಗಾಂಧಿ ಆಟೋ ನಿಲ್ದಾಣದಲ್ಲಿ ಗಾಂಧೀಜಿ ಜಯಂತಿ. ಹಳೆ ಬಸ್ ಸ್ಟ್ಯಾಂಡ್ ಮಹಾತ್ಮ ಗಾಂಧಿ ಆಟೋ ನಿಲ್ದಾಣದಲ್ಲಿ ಬುಧವಾರದಂದು ಬೆಳಗ್ಗೆ ಅಧ್ಯಕ್ಷರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಮಹಾತ್ಮ ಗಾಂಧಿ ಜಯಂತಿ ಅಂಗವಾಗಿ ಗಾಂಧಿ ಭಾವಚಿತ್ರವಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಜಯಂತಿ ಆಚರಣೆ ಮಾಡಿದರು.
ಎಲ್ಲ ಎಲ್ಲ ಬರಲಿ ವಿಡಿಯೋ.
ಅಣ್ಣ, ಒಂದು ನಿಮಿಷ ಸ್ವಲ್ಪ ಮುಂದೆ ಬನ್ನಿ.
ಎಲ್ಲ ಎಲ್ಲ ಬಂದ್ಬಿಡಿ. ಹಂಗೆ ರೀ, ಹಂಗೆ ರೀ.
ಎಲ್ಲರಿಗೂ ನಮಸ್ಕಾರ. ನಾನು ಕೋಲಾರ ತಾಲೂಕು ಆಟೋ ಯೂನಿಯನ್ ಅಧ್ಯಕ್ಷ ಏಜಾಜ್ ಪಾಷಾ ಅಂತ ಮಾತಾಡ್ತಾ ಇದ್ದೀನಿ.
ಓ ಪ್ರಕಾಶನ
ಈ ದಿನ ಗಾಂಧಿ ಜಯಂತಿ ಶುಭಾಶಯಗಳು ಎಲ್ಲರಿಗೂ, ನಮ್ಮ ಕೋಲಾರ ಜನತೆಗೆ. ಹಾಗೂ ನಮ್ಮದು ಏನು ಪ್ರಾಬ್ಲಮ್ ಅಂದರೆ, ನಮ್ಮದು ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಟೋ ನಿಲ್ದಾಣ ಸರಿಯಾಗಿಲ್ಲ. ಬಿಸಿಲಲ್ಲಿ ನಮ್ಮ ಆಟೋ ಅವರೆಲ್ಲ ನಿಂತ್ಕೊಂಡು ಇದು ಮಾ ಇದು ಮಾಡ್ತಾ ಇರ್ತಾರೆ. ನಾವು ನಮ್ಮ ಎಮ್ ಎಲ್ ಎ ಕಡೆಗೆ, ನಮ್ಮ ಎಲ್ ಎಮ್ ಎಲ್ ಎಗೂ ಹೇಳಿದ್ದೀರಿ, ನಮ್ಮ ಹಂಗೆ ಹಂಗೆ ಅನಿಲ್ ಅಣ್ಣಗೂ ಹೇಳಿದ್ದೀರಿ, ಮಾಡಿಕೊಡ್ತೀರಿ ಅಂತ ಹೇಳಿದ್ದಾರೆ. ಒಂದು ನಾಲ್ಕು ಸ್ಟ್ಯಾಂಡ್ ನಮಗೆ ಮಾಡಿಕೊಡ್ಬೇಕು. ಇವಾಗ ಅದು ಯಾರು ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಒಂದು ಮಾಡಿ ಮಾಡಿದ್ದಾರೆ. ಎಂ ಪಿ ಇದರಿಂದ ಒಂದು ಎರಡು ಸ್ಟ್ಯಾಂಡ್ ಆಗೈತೆ, ಡೂಮ್ಲೆಟ್ ಸರ್ಕಲಲ್ಲಿ ಒಂದು ಆಗೈತೆ, ಹೊಸ ಬಸ್ ಸ್ಟ್ಯಾಂಡಲ್ಲಿ ಒಂದು ಆಗೈತೆ. ಇವಾಗ ನಮಗೆ ನಾಲ್ಕು ಸ್ಟ್ಯಾಂಡ್ ಬೇಕು. ನಮಗೆ ಬಂಗಾರಪೇಟೆ ಸರ್ಕಲಲ್ಲಿ ಒಂದು ಬೇಕು, ಹಳೆ ಬಸ್ ಸ್ಟ್ಯಾಂಡಲ್ಲಿ ಒಂದು ಬೇಕು, ಅರಳಿ ಗೇಟಲ್ಲಿ ಒಂದು ಬೇಕು, ಮತ್ತು ಇನ್ನೊಂದು ನಮಗೆ ಕ್ಲಾಕ್ ಟವರಲ್ಲಿ ಒಂದು ಬೇಕು. ಎಲ್ಲಕ್ಕಿಂತ ಮೊದಲು ನಮ್ಗೆ ಹಳೆ ಬಸ್ ಸ್ಟ್ಯಾಂಡೇ ನಮಗೆ ಮುಖ್ಯ, ಇಂಪಾರ್ಟೆಂಟ್.
ಇಂಪಾರ್ಟೆಂಟು. ಜನ ಜಾಸ್ತಿ ಅಲ್ಲ ಹೋಗ್ತಾರೆ ಇಲ್ಲಿ.
ಜನ ಜಾಸ್ತಿ ಬಂದು ಪಾಯಿಂಟ್ ಇದು, ನಾನು ಹಳೆಯ ಪಾಯಿಂಟ್ ಇದು.
ಹ್ಞೂ ಹ್ಞೂ
ನಾನು ಹೇಳ್ತಾ ಇರೋದು ನಾಲ್ಕು ಪಾಯಿಂಟು ಎಂತ ಅಂದರೆ ನಮ್ಮ ನಾಲ್ಕು ಮುಖ, ನಮ್ಮ ಕೋಲಾರ್ಗೆ ಎಂಟ್ರಿ ಆಗೋದು ನಾಲ್ಕು ಮುಖ.
ನಾಲ್ಕು ಬೇಕು ಇಲ್ಲಿ, ಬೇಗ ಬೇಕು ಅಂತ.
ಹ್ಞೂ, ಎಲ್ಲ ನಾಲ್ಕು ಸ್ಟ್ಯಾಂಡು ನಮ್ಗೆ ಬೇಗ ಬೇಕು.
ಬೇಗ. ಹಾಂ.
ಬಂಗಾರಪೇಟೆ ಕೆ ಜಿ ಎಫ್ ಕಡೆಯಿಂದ ಬಂದರೆ ನಮಗೆ ಬಂಗಾರಪೇಟೆ ಸ ಬಂಗಾರಪೇಟೆ ಸರ್ಕಲ್ ಒಂದು ಮುಖ, ಬೆಂಗಳೂರಿಂದ ಬಂದರೆ ಟವರು ನಮಗೆ ಒಂದು ಮುಖ, ಇಲ್ಲಿ ಮುಲ್ಬಾಗ್ ಕಡೆಯಿಂದ ಶ್ರೀನಿವಾಸ್ಪುರ ಕಡೆಯಿಂದ ಎಲ್ಲನ ಬಂದರೆ ನಮಗೆ ಹಳೆ ಬಸ್ ಸ್ಟ್ಯಾಂಡ್ ಒಂದು ಮುಖ, ಅಲ್ಲಿ ಚಿಕ್ಕಬಳ್ಳಾಪುರ ಕಡೆಯಿಂದ ಗೋರಿಬಿನ್ನೂರು ಹತ್ತು ಕಡೆ ಯಾವ್ದನ ಬರಲಿ ಒಂದು ಮುಖ, ಅದು ಹಳೆ ಅರಳಿ ಗೇಟು.
ಹ್ಞೂ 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 ಹ್ಞೂ
ನಮಗೆ ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಿಮ್ಮಲ್ಲಿ ಜಾಸ್ತಿ ಕೇಳ್ಕೊಳ್ತಾ ಇದ್ದೀರಿ ನಾವು, ನಮಗೆ ನಾಲ್ಕು ಸ್ಟ್ಯಾಂಡ್ ಮಾಡಿಕೊಡಿ ಅಂತ. ಈ ಬಿಸಿಲಲ್ಲಿ ಇರೋಕೆ ಆಗ್ತಾ ಇಲ್ಲ ನಮ್ಮ ಆಟೋ ಅವ್ರಿಗೆ.
ಸಾರ್ವಜನಿಕರಿಗೂ ತೊಂದರೆ ಆಗ್ತಾ ಇದೆ.
ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತೈತೆ. ದಯವಿಟ್ಟು ಒಂದು ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಮ್ಮ ಎಮ್ ಎಲ್ ಎ ಕಡೆಯಿಂದನೋ, ನಮ್ಮ ಎಮ್ ಎಲ್ ಸಿ ಅನಿಲ್ ಕಣ ಕಡೆಯಿಂದನೋ, ನಗರಸಭೆ ಕಡೆಯಿಂದನೋ, ಯಾರಿಂದ ನಮ್ಗೆ ಒಂದು ನಾಲ್ಕು ಸ್ಟ್ಯಾಂಡ್ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಮ್ ಎಲ್ ಸಿ ಕಡೆಯಿಂದನೋ, ನಗರಸಭೆ ಕಡೆಯಿಂದನೋ, ಜಿಲ್ಲಾಡಳಿತ ಕಡೆಯಿಂದನೋ ಮಾಡಿಕೊಡು.
ಈ ಸಂದರ್ಭದಲ್ಲಿ ತ್ರಿಚಕ್ರ ಆಟೋ ವಾಹನ ಚಾಲಕರ ಸಂಘದ ಅಧ್ಯಕ್ಷರಾದ ಎಜಿಯಾಸ್ ಪಾಷಾ, ಉಪಾಧ್ಯಕ್ಷರಾದ ಮಂಜುನಾಥ್, ಚಾಲಕರಾದ ನೌಷದ್ ಪಾಷಾ, ಸಮೀವುಲ್ಲಾ, ಆಟೋ ವೇಣು, ಜಾವಿದ್ ಪಾಷಾ, ಜಾದುಲ್ಲಾ ಸೇರಿದಂತೆ ಇತರರು ಇದ್ದರು.